ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ನಿಮ್ಮೆಲ್ಲರಿಗೂ ಪ್ರಿಯ ನಂದಿನಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ದಿನ ನಾವು G P S T R call form ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ G P S T R ಸಂಬಂಧಪಟ್ಟಂತೆ ಕೆಲವು ಬುಕ್ಗಳನ್ನು, ಯಾವ ಬುಕ್ಗಳನ್ನು ರೆಫರ್ ಮಾಡಿದ್ರೆ ನಾವು ಸೆಕೆಂಡ್ ಪೇಪರಲ್ಲಿ ಎಲಿಜಿಬಲ್ ಆಗಬಹುದು, ಅದ್ರಾಗೂ ಸ್ಪೆಷಲ್ ಆಗಿ ಮ್ಯಾಥ್ಸ್ ಸೈನ್ಸ್ ಕ್ಯಾಂಡಿಡೇಟ್ಸ್ ಯಾವ ಬುಕ್ಗಳನ್ನು ನಾವು ಓದಿದ್ರೆ ನಾವು ಎಲಿಜಿಬಲ್ ಆಗಬಹುದು ಅಂತ. ಸೆವೆಂಟಿ ಫೈವ್ ಮಾರ್ಕ್ಸ್ ಬರಲೇಬೇಕಲ್ವಾ, ಸೊ ಸೆಕೆಂಡ್ ಪೇಪರ್ ಅಲ್ಲಿ ಸೊ ಎಲಿಜಿಬಲ್ ಆಗಬಹುದು ಅಂತ ನೋಡೋಣ. ಮೊದಲನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬರೋದಾದ್ರೆ, ನಾವು ಕನ್ನಡ ಮೀಡಿಯಂನವ್ರಿಗಾದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಎಂ ಗೋವಿಂದರಾವ್ ಇದೆ. ಹಾಗೇನೆ M H M Chandra Chandrachar, professor H S Umesh, doctor V K Hampiholi, doctor V H V Vamadevappa. So doctor H V Vamadevappa ನಾನು ರೆಫರ್ ಮಾಡಿದ್ದು ಟಿ ಇ ಟಿ. ಸೊ ನಂದು ಟಿ ಇ ಟಿ ಕ್ಲಿಯರ್ ಆಯಿತು. ಸೊ ತುಂಬಾ ತುಂಬಾ ಕ್ವಶನ್ಸ್ಗಳು ಕವರ್ ಆಗಿದಾವೆ ವಾಮದೇವಪ್ಪ ಅವರಲ್ಲಿ. ಬಟ್ ಜಿ ಪಿ I exam ಅಲ್ಲಿ ಸೊ ಅಷ್ಟೊಂದು ನನಗೆ ಕವರ್ ಆಗಿಲ್ಲ ಅನ್ನಿಸ್ತು. ಸೊ ಹಾಗಾಗಿ ನೀವು ಉಮೇಶ್ ಅಥವಾ ಹಂಪಿಹೊಳಿ ಅವರು ನೋಡಬಹುದು. ಆನಂತರ ಎಲ್ಲ ಇಂಗ್ಲಿಷ್ ಮೀಡಿಯಂ ಮೀಡಿಯಂ ನಲ್ಲಿ ಸೈಕಾಲಜಿ ಓದಬಹುದು. ಸೊ ಇದರ ಇಂಗ್ಲಿಷ್ ಮೀಡಿಯಂವರೆಗೂ ಬೆಸ್ಟ್ ಬುಕ್ ಅಂತಂದ್ರೆ ಲಾಹೋರ ಇ ಬರ್ಕ್ ಅವ್ರದ್ದು child development five learning provided limit ಅವ್ರದ್ದು ತುಂಬಾ ಚೆನ್ನಾಗಿದೆ. ಸೊ ಹಾಗೇನೆ ಜನರಲ್ ನಾಲೆಡ್ಜ್ ಜನರಲ್ ನಾಲೆಡ್ಜ್ ಇದಕ್ಕೆ ಕನ್ನಡ ಮೀಡಿಯಂ ಸೋರ್ಸಸ್ ಆದ್ರೆ ಜಿ ಕೆ ಟುಡೇ ಮ್ಯಾಗಝಿನ್ ನಾವು ರೆಫರ್ ಮಾಡ್ಬೋದು. ಹಾಗೆ ಮನೋರಮಾ ಇಯರ್ ಬುಕ್ ಕೂಡ ರೆಫರ್ ಮಾಡ್ಬೋದು. ಕನ್ನಡ ಮೀಡಿಯಂನವ್ರಿಗಾದ್ರೆ ಸ್ಪರ್ಧಾ ಸ್ಫೂರ್ತಿ ಬರುತ್ತೆ ಮಂತ್ಲಿ ಮ್ಯಾಗಝಿನ್, ಸೊ ಅದನ್ನ ರೆಫರ್ ಮಾಡ್ಬೋದು. ಹಾಗೇನೆ ಕ್ಲಾಸಿಕ್ ಇಯರ್ ಬುಕ್ ಆಗಿರ್ಬೋದು. ಹಾಗೆ ಈಗ ತುಂಬಾನೇ ಇಯರ್ ಬುಕ್ಗಳು ನಮಗೆ ಬರ್ತಾ ಇದಾವೆ. ಫಾರ್ ಎಕ್ಸಾಂಪಲ್ ನೂತನ್ ಜಿ ಕೆ ಆಗಿರ್ಬೋದು, ಹಾಗೇನೆ ಕೆ ಎಂ ಸುರೇಶ್ ಅವ್ರದ್ದು ಸಾಮಾನ್ಯ ಅಧ್ಯಯನ ಬುಕ್ ಆಗಿರ್ಬೋದು. ಇವುಗಳಲ್ಲಿ ಯಾವ್ದಾದ್ರು ಒಂದು ಬುಕ್ ಅನ್ನ ನೀವು ರೆಫರ್ ಮಾಡ್ಬೋದು. ಸೊ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ as usual four G science text book ಅನ್ನ ನೀವು ರೆಫರ್ ಮಾಡಬಹುದು. ಹಾಗೇನೆ one to twelfth science social science text book N C R T curriculum ಅಂತ ಹೇಳಿದ್ದಾರೆ. ಸೊ ಕನ್ನಡ ಮೀಡಿಯಂ ಅಲ್ಲೂ ಸ್ಟೇಟ್ ಸಿಲೆಬಸ್ ಅಂತಾನೆ ಕರಿತೀವಲ್ಲ ಎನ್ ಸಿ ಆರ್ ಟಿದು, ಸೊ ಅದನ್ನು ನಾವು ರೆಫರ್ ಮಾಡ್ಕೋಬಹುದು. ಆನಂತರ computer knowledge. So computer knowledge ತುಂಬಾ ಟಫ್ ಇತ್ತು ಸಲ ಟೂ ತೌಸಂಡ್ ನೈನ್ಟೀನ್ ಪೇಪರ್ ಅಲ್ಲಿ ನೀವು ನೋಡಬಹುದು. ಸೊ ಅವುಗಳಿಗೆ ನೀವು ಫಸ್ಟ್ ಪಿ ಯು ಮತ್ತು second P U N C R T computer science text book ಅನ್ನ ನಾವು ರೆಫರ್ ಮಾಡಬಹುದು. ಹಾಗೇನೆ ಐಲಾ ಕಂಪ್ಯೂಟರ್ ಅಂತ I N Jai Mahathi Sindhu computer books ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಲವರು ಸೊ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಒಂದು ಯಾವ್ದಾದ್ರು ಬುಕ್ ಅನ್ನ ರೆಫರ್ ಮಾಡಬಹುದು. But first P U C and second P U C N C R T computer science book is better ಅಂತ ಹೇಳ್ಬೋದು. ಸೊ ನಾವು ಅಬ್ಜೆಕ್ಷನ್ ಹಾಕ್ಲಿಕ್ಕೂ ಹೆಲ್ಪ್ ಆಗುತ್ತೆ.
ಹಾಗೇನೆ ನಾವು ಯೂಟ್ಯೂಬ್ ಅಲ್ಲಿ ಕೆಲವೊಂದು ಕೆಲವೊಬ್ರು ಕಂಪ್ಯೂಟರ್ ಬೇಸಿಕ್ಸ್ ಬಗ್ಗೆ ತುಂಬಾನೇ ಚೆನ್ನಾಗಿ ಕ್ಲಾಸಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಯೂಟ್ಯೂಬ್ ವಿಡಿಯೋಸ್ ಅನ್ನು ನೀವು ರೆಫರ್ ಮಾಡಬಹುದು. ಯುವರಾಜ್ ಮಾದ ಅಂತ ಅವ್ರದ್ದು ಒಂದು ಚಾನೆಲ್ ಇದೆ. ಸೊ ಅವರನ್ನ ಅವರನ್ನ ಅವರು ತುಂಬಾನೇ ಚೆನ್ನಾಗಿ ಕಂಪ್ಯೂಟರ್ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಸೊ ಅವುಗಳ ಅವ್ರದನ್ನ ನೀವು ರೆಫರ್ ಮಾಡಬಹುದು. So next subject value education ಅಂತ ಕರೆಯೋದು ಟೆನ್ ಮಾರ್ಕ್ಸ್ ಈಸಿಯಾಗಿ ನಾವು ತಗೋಬಹುದು. Value education to ten to fifteen marks ಇರುತ್ತೆ. ಸೊ ಇದರಲ್ಲಿ ಮೌಲ್ಯ ಶಿಕ್ಷಣ ಒಳೆಯಣ್ಣನವರದ್ದಿದೆ. ಇದು ಇದು ತುಂಬಾ ಚೆನ್ನಾಗಿದೆ ಬುಕ್. ಸೊ ಇದನ್ನ ನೀವು ರೆಫರ್ ಮಾಡ್ಬೋದು. ಅಥವಾ ನಿಮ್ಮ ಹತ್ರ B Ed D Ed study materials ಏನಿರುತ್ತಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಡಿ ಎಡ್ ಬಿ ಎಡ್ ಮಾಡ್ಬೇಕಾದ್ರೆ ಅದನ್ನ ನೋಟ್ಸ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ನೀವು ರೆಫರ್ ಮಾಡಬಹುದು. ಮಕ್ಕಳಿಗೆ ಮೌಲ್ಯ ಶಿಕ್ಷಣ ಅರವಿಂದ ಚೊಕ್ಕಾಡಿ, ನೀತಿ ಶಿಕ್ಷಣ ಜವಳಿ, ಪ್ರಗತಿಶೀಲ ಪ್ರಗತಿಶೀಲ ಭಾರತದಲ್ಲಿ ಶಿಕ್ಷಣ ಡಾಕ್ಟರ್ ಎಸ್ ಬಿ ಯಾದವಾಡ, ಜೀವನದ ಮೌಲ್ಯಗಳು ಭಾಗ ಒಂದು ಎರಡು ಮೂರು, ಪ್ರಗ ಸಹಸ್ರ ಬುದ್ಧಿ ರಾಷ್ಟ್ರೋತ್ಥಾನ ಸಾಹಿತ್ಯ, ನೀತಿ ಶಿಕ್ಷಣ ವೈ ನಾರಾಯಣ ಶರ್ಮಾ, ಸಾರ್ಥಕ ಜೀವನ ಮಹಬ ಫರ್ಲಾ ಅಂತ ಇದೆ. ಸೊ ಇದರಲ್ಲಿ ನೀವು ಯಾವ್ದಾದ್ರು ಒಂದು ಬುಕ್ ಅನ್ನ ರೆಫರ್ ಮಾಡ್ಬೋದು. ಸೊ ಇದರಲ್ಲಿ ಒಳೆಯಣ್ಣನವರದು ಮತ್ತೆ ಯಾದವಾಡ ಅವ್ರದ್ದು ಚೆನ್ನಾಗಿ ಬರುತ್ತೆ. ಸೊ ನೀವು ರೆಫರ್ ಮಾಡಬಹುದು. ಹಾಗೇನೆ ಇಂಗ್ಲಿಷ್ ಮೀಡಿಯಂನವ್ರಿಗೂ ಇಲ್ಲಿ ಕೆಲವೊಂದು ಬುಕ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ನಾವು ಅದನ್ನು ರೆಪ್ ನೋಡ್ಕೋಬಹುದು. ಸೊ ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆ ಮುದ್ರಿಸಿ ಪ್ರಕಟಿಸಿರುವ ಒಂದರಿಂದ ಹನ್ನೆರಡರವರೆಗಿನ ಪರೀಕ್ಷಿತ ಪಠ್ಯಪುಸ್ತಕಗಳು ಅಂತ ಹೇಳಿದ್ದಾರೆ. ಸೊ ವ್ಯಾಲ್ಯೂ ಎಜುಕೇಶನ್ಸ್ ಬಗ್ಗೆ ಅದರಲ್ಲೂ ಕೆಲವೊಂದು ಟಾಪಿಕ್ಸ್ಗಳು ಇದಾವೆ. ಸೊ ಅವುಗಳನ್ನ ನೀವು ಓದ್ಕೋಬಹುದು. ಹಾಗೆ ಎನ್ ಸಿ ಆರ್ ಟಿ ಮುದ್ರಿಸಿ ಪ್ರಕಟಿಸಿರುವ ಒಂದರಿಂದ ಹನ್ನೆರಡರವರೆಗಿನ ಪರೀಕ್ಷಿತ ಪಠ್ಯ ಪಠ್ಯಪುಸ್ತಕಗಳು ಅಂತ ಇದೆ. ಸೊ ಆರೋಗ್ಯ ಶಿಕ್ಷಣ ಹಾಗೂ ಶರೀರ ಶಿಕ್ಷಣ ಬಸವರಾಜ್ ವಸ್ತ್ರದ, ಮಾನವ ಆರೋಗ್ಯ ಶಿಕ್ಷಣ ಡಾಕ್ಟರ್ ಸದಾಶಿವಯ್ಯ ಎಸ್ ಪಾಟ್ಲೇದ, ನಮ್ಮ ರಾಷ್ಟ್ರಧ್ವಜ ಕರಮ ವಾರಸನ್, ಹಾಗೆ ರಸ್ ರಸ್ತೆ ನಿಯಮಗಳು ಜಿ ಕೃಷ್ಣಪ್ಪ, ಯೋಗ ಸದಾಶಿವಯ್ಯ ಎಸ್ ಪಲ್ಲದ. ಸೊ ಇವರಲ್ಲಿ ಆರೋಗ್ಯ ಶಿಕ್ಷಣ ಮತ್ತು ಶರೀರ ಶಿಕ್ಷಣದ ಬಸವರಾಜ್ ವಸ್ತ್ರದ ಬುಕ್ ಚೆನ್ನಾಗಿ ಬಂದಿದೆ, ನೀವು ರೆಫರ್ ಮಾಡಬಹುದು. ಕನ್ನಡಕ್ಕೆ so paper second paper third paper Kannada ಇರುತ್ತೆ. ಸೊ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ನಾವು ಮಾರ್ಕ್ಸ್ ಅನ್ನು ತೆಗಿಬೇಕು. ಸೊ ಇದರಲ್ಲಿ ಟೆಂತ್ ವರ್ಗು ಒನ್ ಬೇರೆ ಹೆಚ್ಚಿಗೆ ಏನು ಓದೋದು ಬೇಕಾಗಿಲ್ಲ ನಾವು ಕನ್ನಡಕ್ಕೆ. So one one to twelve ಕ್ಲಾಸಸ್ನ ಎಲ್ಲ ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆ ನಮ್ಮ ಸ್ಟೇಟ್ ಸಿಲೆಬಸ್ ಏನಿದೆ ಅಲ್ಲ, ಸೊ ಅವುಗಳನ್ನು ಓದಿದ್ರೆ ನೀವು ಆರಾಮಾಗಿ ninety ninety eighty five above ನೈಂಟಿನೂ score ಮಾಡಬಹುದು. ಕನ್ನಡ ಏನು ಅಂತ ಟಫ್ ಅನ್ಸಲ್ಲ, ಬಟ್ ಹಾಗಂತ ನಾವು ಓದೋದು ಬಿಡೋಕ್ಕೂ ಆಗಲ್ಲ. ಸೊ ಒನ್ ಟು ಟ್ವೆಲ್ ಅಲ್ಲಿ ಒನ್ ಅನ್ ಅವರ್ ನೀವು ಟೈಮ್ ಕೊಟ್ಟರು ಸಾಕು ಡೈಲಿ ಕನ್ನಡಕ್ಕೆ, ಈಸಿಯಾಗಿ ನೀವು ಸ್ಕೋರ್ ಮಾಡಬಹುದು. First paper and third paper ನೀವು ಡೈಲಿ ಒನ್ ಅವರ್ ಅಥವಾ ಟೂ ಅವರ್ಸ್ ನೀವು ಜಿ ಕೆಗೆ ಒನ್ ಅವರ್, ಹಾಗೇನೆ ಕನ್ನಡಕ್ಕೆ ಒನ್ ಅವರ್ ಅಂತ ಟೈಮ್ ಕೊಟ್ಟರೆ ಉಳಿದಿದ್ದ ಮ್ಯಾಥ್ಸ್ ಸೈನ್ಸ್ಗೆ ನಮಗೆ ಟೈಮ್ ಸಾಲಲ್ಲ. ಸೊ ಹಾಗಾಗಿ ಒನ್ ಅವರ್ ಒನ್ ಅವರ್ ಇದು ಕನ್ನಡಕ್ಕೆ ಒನ್ ಅವರ್ ಮತ್ತೆ G K one hour two hours ಇವಕ್ಕೆ ಮೀಸಲಾಗಿಟ್ಟರೆ ನಾವು ಇವುಗಳನ್ನು ನಾವು ಚೆನ್ನಾಗಿ ಸ್ಕೋರ್ ಮಾಡ್ಕೋಬಹುದು. ಸೊ ಸೆಕೆಂಡ್ ಪೇಪರ್ ಎಲಿಜಿಬಲ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ, ತುಂಬಾನೇ ಸಿಲೆಬಸ್ ಇರೋದ್ರಿಂದನೂ ನಾವು ಸೈನ್ಸ್ ಅಂಡ್ ಮ್ಯಾಥ್ಸ್ ಕ್ಯಾಂಡಿಡೇಟ್ಸ್ ಏನಿದೇವಿಲ್ಲ, ಸೊ ನಾವು ಹೆಚ್ಚಿಗೆ ಟೈಮ್ಸ್ ಅನ್ನ ಮ್ಯಾಥ್ಸಿಗೆ ಅಥವಾ ಸೈನ್ಸಿಗೆ ಕೊಡಬೇಕಾಗುತ್ತೆ. ಇಂಗ್ಲಿಷ್ ಲ್ಯಾಂಗ್ವೇಜ್ಗೆ ಟೀಚರ್ ಟ್ರಾವೆಲ್ ಅಂತ ಇದೆ, ಇವ್ರದ್ದು ನೋಡ್ಬೋದು ಇವ್ರದ್ದು ನೋಡ್ಬೋದು. ಹಾಗೇನೆ Intermediate English grammar Raymond Marpe ಅವರು ಕ್ರೈಮ್ಬ್ರಿಡ್ಜ್ ಯೂನಿವರ್ಸಿಟಿದು. ಆಕ್ಸ್ಫರ್ಡ್ ಪ್ಯಾರಸಲ್ ವರ್ಬ್ ಡಿಕ್ಷನರಿ ಆಶಾ ಬಿ ಅವ್ರದ್ದು, ಇದು ಆಕ್ಸ್ಫರ್ಡ್ ಯೂನಿವರ್ಸಿಟಿದು. ಸೊ ಇದರಲ್ಲಿ ಕೆಲವೊಂದೆಲ್ಲ ಬುಕ್ಸ್ಗಳು ಇದಾವೆ, ನೀವು ನೋಡ್ಬೋದು. So Oxford essential grammar book ಚೆನ್ನಾಗಿ ಬಂದಿದೆ, ಸೊ ಅದರ ನೋಡಬಹುದು. ಅಗರ್ವಾಲ್ ಅವ್ರದ್ದು, ಸೊ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ, ನೀವು ಅಗರ್ವಾಲ್ ಅವ್ರದ್ದು ತಗೋಬಹುದು. ಅದು ಬಿಟ್ಟರೆ one to twelfth as it is class syllabus text ಬುಕ್ಗಳನ್ನು ನಾವು ರೆಫರ್ ಮಾಡಲೇಬೇಕಾಗುತ್ತೆ. ಸೊ ಹೇಗೆ ನಾವು ಕನ್ನಡಕ್ಕೆ ರೆಫರ್ ಮಾಡ್ತೀವಿ ಹಾಗೇನೆ ಒನ್ ಟು ಟ್ವೆಲ್ತ್ಗೂ ರೆಫರ್ ಮಾಡ್ಬೋದಾಗುತ್ತೆ. ಡಿ ಎಡ್ ಮತ್ತು ಬಿ ಎಡ್ ಕೋರ್ಸ್ ಮೆಟೀರಿಯಲ್ಸ್ ಇದ್ರೆ ಬೆಟರ್ ಆಗುತ್ತೆ. ಸೊ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. So maths candidate, science maths candidates ಯಾರಿದ್ದೀರೋ, so ಅವರು ಹೋದ್ ಸಲ ನೀವು ನೋಡಿರ್ಬೋದು, ಬಳ್ಳಾರಿಯಲ್ಲಿ ಒಬ್ರು ಕ್ಯಾಂಡಿಡೇಟ್ ಎಲಿಜಿಬಲ್ ಆದ್ರು. ಈಗನೇ ಎಲ್ಲಾ ಡಿಸ್ಟಿಕ್ ಅಲ್ಲೂ ಕಡಿಮೆ ಮೆಂಬರ್ಸ್ ಎಲಿಜಿಬಲ್ ಆದ್ರು. ಸೊ ಕಾರಣ ಏನಪ್ಪಾ ಅಂತಂದ್ರೆ ನಾವು ಎಲ್ರು ಸ್ಟೇಟ್ ಸಿಲೆಬಸ್ ಅನ್ನ ಓದ್ಕೊಂತ ಹೋಗಿದ್ವಿ. ಸೊ ಸ್ಟೇಟ್ ಸಿಲೆಬಸ್ ನಾನು ನನ್ನ ಸ್ವಂತ ಹೇಳ್ಬೇಕಂದ್ರೆ ಒಂದು ಎಂಟರಿಂದ ಹತ್ತು ಸಲ ನಾನು ರಿವಿಷನ್ ಮಾಡಿದ್ದೆ. ಸೊ ಯಾವ್ದೇ ಕೊಟ್ರು ಸರಳವಾಗಿ ಮಾಡುವಂತ ಚ ಇದು ಎಬಿಲಿಟಿ ಇತ್ತು. ಬಟ್ ಪೇಪರ್ ನೋಡಿದಾಗ ಎಕ್ಸಾಮ್ ಹಾಲಲ್ಲಿ ಏನ್ ಅನಿಸ್ತು ಅಂದ್ರೆ ಹ್ಮ್ ಏನು ಒಂಥರ ಡಿಫಿಕಲ್ಟ್ ಅನ್ನಿಸ್ತು. ಏನಕ್ಕಪ್ಪ ಅಂದ್ರೆ I C S C syllabus ಆಗಿದೆ, C B S C syllabus ಆಗಿದೆ, ಎಲ್ಲ ಕಂಬೈನ್ ಮಾಡಿ ಕೊಟ್ಟಿದ್ರು. ಸೊ ಯಾಕೆ ಹೀಗಾಗುತ್ತೆ ಅಂತಂದ್ರೆ, ಹಾಗೇನೆ ಈ ಬುಕ್ ಲಿಸ್ಟ್ ಏನಿದೆ ಅಲ್ಲ, ಇದು ಒಂದು ವಾರ ಮುಂಚೆ ಇದ್ದಾಗ ನಮಗೆ ಬುಕ್ ಲಿಸ್ಟ್ ಸಿಕ್ತು. ಸೊ ಶಿಕ್ಷಣ ಇಲಾಖೆಯವರು ಮಾಡಿದ ತಪ್ಪು ಅಂದ್ರೆ ಒಂದ್ ವಾರ ಇದ್ದಾಗ ಬುಕ್ ಲಿಸ್ಟ್ ಅನ್ನ ಬಿಟ್ರು. ಸೊ ಹಾಗಾಗಿ ನಾವು ಕೆಲವೊಂದು ಸ್ಟಡಿ ಮೆಟೀರಿಯಲ್ಸ್ ಇಲ್ಲಿ ಏನ್ ಕೊಟ್ಟಿದಾರಲ್ಲ ಮ್ಯಾಥ್ಸ್ ಬುಕ್ಗಳಿಗೂ ನಮ್ಗೆ ಸಿಗ್ಲೂ ಇಲ್ಲ, ಕಲೆಕ್ಟ್ ಮಾಡ್ಕೊಳ್ಳೋಕು ನಮ್ಗೆ ಆಗ ಆಗ್ಲಿಲ್ಲ. ಸೊ ಸಿಕ್ಕಿದ್ರೆ ಮೋಸ್ಟ್ಲಿ ಎಲಿಜಿಬಲ್ ಆಗಿರ್ತಿತ್ತು. ಸೊ ಏನ್ ಮಾಡೋದು, ನೆಕ್ಸ್ಟ್ ಈ ಟೈಮಲ್ಲಿ ಟ್ರೈ ಮಾಡೋಣ. ಸೊ ಆದ್ರೂ ಆಗ್ಬೋದು. ಹಾಗೇನೆ ಇವುಗಳನ್ನ ಸೈನ್ಸ್ ಅಂಡ್ ಮ್ಯಾಥ್ಸ್ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಕ್ಲಾಸ್ ಒಂದು ಇಷ್ಟ ಓದ್ಕೊಂಡು ಒಂದೇ ನಾವು ಓದ್ಕೊಂತೀವಿ ಅಂದ್ರೆ ದೇವರಣೆಗೂ ಎಲಿಜಿಬಲ್ ಆಗಲ್ಲ ಸ್ನೇಹಿತರೆ. ಸೊ ನೀವು I C ಅನ್ನ ನೋಡ್ತಾ ಹೋಗ್ಬೇಕು. ಕೆಲವೊಂದು I C C science text book ಅಲ್ಲಿ ಆಗಿರ್ಬೋದು, ಅಥವಾ ಸೊಲ್ಯೂಷನ್ ಅಂತ ಏನ್ ಬಿಡ್ತಾರಲ್ವಾ ಆರ್ಯನ್ ಪಬ್ಲಿಕೇಶನ್ ಅವರಾಗಿರ್ಬೋದು, ಅಥವಾ ಕೆಲವೊಂದು ಸೊಲ್ಯೂಷನ್ಸ್ ಅಂತ ಏನ್ ಬಿಟ್ಟಿರ್ತಲ್ಲ, ಸೊ ಅದರಿಂದ ಡೈರೆಕ್ಟ್ ಕ್ವಶನ್ಸ್ ಗಳನ್ನ ಬಂದಿರೋದನ್ನ ನಾನು ನೋಡಿದ್ದೀನಿ. ಸೊ ಪೇಪರ್ ಅನ್ನು ಬಿಡಿಸ್ಬೇಕಾದ್ರೆ. ಸೊ ಹಾಗಾಗಿ ನೀವು I C I C solutions ಗಳನ್ನ ಏನಿದೆಯಲ್ಲ, ಸೊ ಅವುಗಳನ್ನ ರೆಕಮೆಂಡ್ ಓದ್ಕೊಂತ ಹೋಗ್ಬೋದು. ಸೊ ಇದರಲ್ಲಿ ಲೀಸ್ಟ್ಗಳು ಯಾವ್ದಾವ್ದಿದೆ ಅಂತ ನೋಡೋದಾದ್ರೆ ಕ್ಲಾಸ್ ಒಂದರಿಂದ ಹನ್ನೆರಡನೇ ತರಗತಿವರೆಗೆ science and mathematics text book and work book ಅಂತ ಹೇಳಿದ್ದಾರೆ. ಸೊ ಸ್ಟೇಟ್ ಸಿಲೆಬಸ್ ಆಗಿರ್ಬೋದು ಅಥವಾ N C R T curriculum ಆಗಿರ್ಬೋದು. ಸೊ ನಾವು ಇದನ್ನ ರೆಫರ್ ಮಾಡಿದ್ವಿ, ಬಟ್ ಕ್ವಶನ್ಸ್ ಅನ್ನ ಕ್ವಶನ್ಸ್ಗಳು ಗೊತ್ತಿದ್ರು ಟೈಮ್ ಸಾಲಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾವು ರೈಟಿಂಗ್ ಪ್ರಾಕ್ಟೀಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ತ್ರೀ ಮಂತ್ಸ್ ಅಲ್ಲಿ ನಾವು ಓದಿದ್ರಿಂದ ನಮಗೆ ಅಷ್ಟು ಹ್ಮ್ ಏನು ರೈಟಿಂಗ್ ಪ್ರಾಕ್ಟೀಸ್ ಕೂಡ ಆಗಿರ್ಲಿಲ್ಲ. ಸೊ ಹಾಗಾಗಿ ನಾವು ತುಂಬ ಬೇಗ ಈ ಈಗ್ಲಿಂದಲೇ ನಾವು ಅದನ್ನ ಪ್ರಾಕ್ಟೀಸ್ ರೈಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬಂದ್ರೆ ಈಸಿ ಆಗುತ್ತೆ ಎಕ್ಸಾಮ್ ಅಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವೆಲ್ಲ ನಾನ್ ಮಾಡಿದ ತಪ್ಪುಗಳು, ಸೊ ನೀವು ಕೂಡ ಮಾಡಬೇಡಿ. ಸೊ ಅದರಿಂದ ನಾನು ಎಲಿಜಿಬಲ್ ಆಗೋದನ್ನ ಒಂದೆರಡು ಮಾರ್ಕ್ಸ್ ಇಂದ ಕಳ್ಕೊಂಡಿದ್ದೀನಿ. ಸೊ ಆ ನೋವು ನನಗೇನಂತ ಗೊತ್ತು. ಸೊ ನೀವು ಕೂಡ ಆ ಒಂದು ನೋವನ್ನ ಪಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. So not only state book, ನೀವು I C I C ಮತ್ತೆ ಸಿ ಬಿ ಎಸ್ ಸಿ ಬುಕ್ಸ್ಗಳನ್ನ ನೀವು ಓದೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಬೋಧನಾ ವಿಧಾನ, ಗಣಿತ ಮತ್ತು ಸೈನ್ಸ್ ಮತ್ತು ಬಿ ಅಂತ ಡಿ ಎನ್ ಮತ್ತು ಬಿ ಎಡ್ ಕೋರ್ಸ್ ಮೆಟೀರಿಯಲ್ ಅನ್ನ ನೀವು ರೆಫರ್ ಮಾಡಬಹುದು. C B S C science text book ಇದು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಏಳರಿಂದ ಟ್ವೆಲ್ವ್ ವರ್ಗು ಅಂತ ಹೇಳಿದ್ದಾರೆ. ಸೊ ಸಿಕ್ಸ್ ಇಂದನೂ ನಾವು ರೆಫರ್ ಮಾಡ್ಬೋದು, ಸಿಕ್ಸ್ ಟು ಟ್ವೆಲ್ವ್ ವರ್ಗು. I C I C science text book, ಹಾಗೆ encounter with NEET chemistry Arihant publication ಅಂತ Arihant publication encounter with NEET chemistry ಒಳಗೆ ಒನ್ ಟು ಕ್ವಶನ್ಸ್ ಗಳನ್ನು ಬಂದಿರೋದನ್ನ ನಾನು ನೋಡಿದ್ದೀನಿ. ಸೊ ಹಾಗೇನೆ ಈ ಬುಕ್ ಏನಿದೆ ಅಲ್ಲ, I C I C ಅವ್ರದ್ದು ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಸಿಕ್ಸ್ತ್ ಏಯ್ತ್ ಟೆಂತ್ ವರ್ಗುನು ಕಾನ್ಸೈಸ್ ಮ್ಯಾಥಮೆಟಿಕ್ಸ್ ಅಂತ. ಸೊ ಇದರಿಂದನೂ ಡೈರೆಕ್ಟ್ ಕ್ವಶನ್ಸ್ ಅನ್ನು ಬಂದಿದೆ. ನೀವು ಟೂ ತೌಸಂಡ್ ನೈನ್ಟೀನ್ತ್ ಅಲ್ಲಿ ಒಂದು ಕ್ವಶನ್ಸ್ ಇದೆ, ಆಪಲ್ ಏನಕ್ಕೆ ಹಣ್ಣಲ್ಲ ಅಂತ. ಆ ಇಲ್ಲಿ ಈ ಒಂದು ಬುಕ್ ಇಂದ ಡೈರೆಕ್ಟ್ ಆಗಿ ಕ್ವಶನ್ ಅನ್ನ ತೆಗ್ದಿದ್ದಾರೆ. ಸೊ ನೀವು ಅದನ್ನ ಚೆಕ್ ಮಾಡಬಹುದು. ಸೊ ಅದನ್ನ ರೆಫರ್ ಮಾಡಬಹುದು. I I I T foundation mathematics ಅನ್ನ ಎಸ್ ಕೆ ಗುಪ್ತಾ ಅವ್ರದ್ದು. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಎರಡು ಬುಕ್ ಅನ್ನು ಆರ್ ಡಿ ಶರ್ಮಾ ಮತ್ತು ಆರ್ ಎಸ್ ಅಗರ್ವಾಲ್. ಸೊ ಇವು ಕೂಡ ಮ್ಯಾಥ್ಸ್ ತುಂಬಾನೇ ಹೆಲ್ಪ್ ಆಗ್ತವೆ. ಸೊ ಇವುಗಳನ್ನ ನೀವು ರೆಫರ್ ಮಾಡ್ಬೋದು. ಸೊ ಸೈನ್ಸಿಗೆ ಬಂದ್ಬಿಟ್ಟು I C I C concise mathematics mathematics R D Sharma ಮತ್ತೆ mathematics R S Agarwal, I I C I C syllabus science ಗಳನ್ನ ನೋಡ್ಕೊಂಡ್ರೆ ಸಾಕಾಗುತ್ತೆ. ಸೊ ನೋಡೋಣ ಈ ಈ ಸಲ ಯಾವ ರೀತಿ ಎಕ್ಸಾಮ್ ಕ್ವಶನ್ ಪೇಪರ್ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಲಿಜಿಬಲ್ ಆಗೋದಂತೂ ನಮ್ಮ ಆಗ್ಲೇಬೇಕಾಗುತ್ತೆ. ನಾವು ಸೆವೆಂಟಿ ಫೈವ್ ಮಾರ್ಕ್ಸ್ ಅನ್ನ ತೆಗೆಯಲೇಬೇಕಾಗುತ್ತೆ. ಸೊ ನವ ಕರ್ನಾಟಕ ವಿಜ್ಞಾನ ತಂತ್ರಜ್ಞಾನ ಪದ ಸಂಪದ ಚಿನ್ನದ ಚಿಗುರು ಅಂತ ಹೇಳಿದ್ದಾರೆ. ಹಾಗೇನೆ Tata M C McGraw Hill science book for competitive exams ಅಂತ ಹೇಳಿದ್ದಾರೆ. Objective objectives physics, chemistry and biology ಕುರ್ಮೈಸ್ ಅಂತ ಹೇಳಿದ್ದಾರೆ. ಸೊ ಹಾಗೇನೆ I I C S C class ten ninth tenth science text book ಅಂತ ಹೇಳಿದ್ದಾರೆ. ಸೊ ಇದನ್ನು ನಾವು ರೆಫರ್ ಮಾಡಲೇಬೇಕಾಗುತ್ತೆ. ಹಾಗೆ eleventh tenth I C S C syllabus physics, chemistry, biology. So ಇವುಗಳನ್ನ ನಾವು ರೆಫರ್ ಮಾಡಲೇಬೇಕಾಗುತ್ತೆ. ಬಯಾಲಜಿ ಇಂಪಾರ್ಟೆಂಟ್ ಆಗಿ ಅಂತ ಹೇಳ್ಬೇಕಾದ್ರೆ ಪಿ ಯು ಸಿಯಲ್ಲಿ ಕೆಮಿಸ್ಟ್ರಿ, ಬಯಾಲಜಿ ಭಾಸ್ಕರ್ಸ್ ಪಬ್ಲಿಕೇಶನ್ ಅವ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಿಮ್ಗೆ ಅದು ಬುಕ್ ಸಿಕ್ಕರೆ ಓದ್ಕೋಬಹುದು. ಸೊ ಇದಿಷ್ಟು ಸೈನ್ಸ್ ಅಂಡ್ ಮ್ಯಾಥ್ಸ್ ಓದಿದ್ರೆ ಸಾಕು. ಸೊ ಇಲ್ಲಿ ಎಷ್ಟೊಂದು ಬುಕ್ಗಳನ್ನ ಕೊಟ್ಟಿದ್ದಾರೆ. ಸೊ ನಾವು ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಬುಕ್ಗಳನ್ನ ಪಿಕ್ ಮಾಡಿ ಸ್ಟಡಿ ಮೆಟೀರಿಯಲ್ಸ್ ಅನ್ನ ಜೋಡಿಸ್ಕೊಂಡು ಓದಿದ್ರೆ ಈಸಿಯಾಗಿ ನಾವು ಎಲಿಜಿಬಲ್ ಕೂಡ ಆಗ್ಬಹುದು. ಸೊ ನೆಕ್ಸ್ಟ್ ಸೋಷಿಯಲ್ ಸೈನ್ಸ್ನವ್ರಿಗೆ ಇಲ್ಲಿದೆ history text book. History social science ನೀವು ಕೂಡ ಈ ಕೆ ಕೊಟ್ಟಿರ್ತಕ್ಕಂಥ ಬುಕ್ಗಳನ್ನ ರೆಫರ್ ಮಾಡಬಹುದು. ರೈಟಿಂಗ್ ಪ್ರಾಕ್ಟೀಸ್ ಮುಖ್ಯ ಆಗುತ್ತೆ. ಸೊ ಈಸಿ ಇರುತ್ತೆ ಪೇಪರ್, ಬಟ್ ರೈಟಿಂಗ್ ಪ್ರಾಕ್ಟೀಸ್ ತುಂಬಾ ಕಷ್ಟ ಆಗುತ್ತೆ. ಸೊ ಎಲ್ಲರಿಗೂ ಆಗಿದ್ದ ಪ್ರಾಬ್ಲಮ್ಮೇ ಅದು. ಸೊ ನಾವು ಮ್ಯಾಥ್ಸ್ ಬಿಡಿಸ್ಬೇಕಾದ್ರೆ ಸೊ ಅದು ಒಂದು ಎಷ್ಟು ಉದ್ದದ ಲೆಕ್ಕ ಇರುತ್ತೆ. ಸೊ ಅದನ್ನ ನಾವು ಒಂದೆರಡು ನಿಮಿಷದಲ್ಲಿ ಬಿಡಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಡಿಸ್ಟ್ ಯಾವ್ದಿದು ವಿಶ್ಲೇಷಣಾ ಪತ್ರಿಕೆ ಮಾತ್ರ ಅಲ್ಲ, ಆಬ್ಜೆಕ್ಟಿವ್ ಕ್ವಶನ್ಸ್ ಏನಿತ್ತಲ್ಲ ಫಿಫ್ಟಿ ಮಾರ್ಕ್ಸ್ ಆಬ್ಜೆಕ್ಟಿವ್ ಇರುತ್ತೆ. ಸೊ ಅದೇ ಆ ಟೈಮ್ ಕೂಡ ಆ ಟೈಮ್ ಕೂಡ ಸಾಕಾಗ್ಲಿಲ್ಲ, ಲೆಂತಿ ಆಗಿ ಬಿಡಿಸುವಂತ ಆಗಿ ಬಿಡಿಸುವಂತ ಪ್ರಾಬ್ಲಮ್ಸ್ ಅನ್ನೇ ಕೊಟ್ಟಿದ್ರು. ಸೊ ಹಾಗಾಗಿನೇ ಇದು ಸ್ವಲ್ಪ ಎಲ್ಲರಿಗೂ ಪ್ರಾಬ್ಲಮ್ ಆಯ್ತು. ಸೊ ನೋಡೋಣ ಈ ಸಲ ಯಾವ ರೀತಿ ಬರುತ್ತೆ ಪೇಪರ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸೋಷಿಯಲ್ ಸೈನ್ಸ್ನವರು as it is state syllabus six to twelve book ಅನ್ನ ಓದ್ಬೋದು. ಎಫ್ ಡಿ ಎಗೆ ಎಸ್ ಡಿ ಎಗೆ ಯಾವ ರೀತಿ ಪ್ರಿಪೇರ್ ಆಗ್ತಾರೋ ಸೊ ಹಾಗೇನೆ ಸಿಕ್ಸ್ ಟು ಟ್ವೆಲ್ ವರ್ಗು ಅವರು test state syllabus text books ಅನ್ನೇ ಕವರ್ ಮಾಡಬಹುದು. ಸೊ ಅದರಲ್ಲೇ ಕವರ್ ಆಗುತ್ತೆ ನಿಮಗೆ. ಹಾಗೇನೆ ಸೋಷಿಯಾಲಜಿ ಟೆಕ್ಸ್ಟ್ ಬುಕ್ ಇವುಗಳನ್ನೇ ಹೇಳಿದ್ದಾರೆ. So first P U C second P U C ಅಂತ ಹೇಳಿದ್ದಾರೆ. ಸೊ ಇವುಗಳನ್ನು first P U C second P U C history, sociology, economics, geography, so first second ಅಂತ ಹೇಳಿದ್ದಾರೆ. ಸೊ ಸಿಕ್ಸ್ ಟು ಟ್ವೆಲ್ತ್ ವರ್ಗು ಓದೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗೇನೆ ಪ್ರಾಚೀನ ಭಾರತದ ಇತಿಹಾಸ ದಿವಾಕರ್, ಆಧುನಿಕ ಭಾರತದ ಇತಿಹಾಸ ದಿವಾಕರ್ ಅಂತ ಹೇಳಿದ್ದಾರೆ. ಸಮಕಾಲೀನ ಭಾರತದ ಇತಿಹಾಸ ದಿವಾಕರ್ ಅಂತ ಹೇಳಿದ್ದಾರೆ. ಸೊ ನೀವು ಯಾವ್ದು ನಿಮಗೆ ಈಗ ಆಲ್ರೆಡಿ ನಿಮ್ಮ ಹತ್ರ ಇದೆನೋ ಅದನ್ನೇ ರೆಫರ್ ರೆಫರ್ ಮಾಡ್ಕೊಂತ ಹೋಗ್ಬೋದು. ಹಾಗೇನೆ ಭಾರತದ ಇತಿಹಾಸ ನನ್ನ ಒಂದು ಇದಕ್ಕೆ ಎಲ್ಲ ಎಕ್ಸಾಮ್ಗಳಿಗೂ ಹೆಲ್ಪ್ ಆಗೋದು ಯಾವ್ದಪ್ಪ ಅಂದ್ರೆ ಸದಾಶಿವ ಅವ್ರದ್ದು. ಸೊ ಅವ್ರದ್ರ ಅವು ಬುಕ್ಗಳು ತುಂಬಾ ಚೆನ್ನಾಗಿದೆ. ಸೊ ಅವುಗಳು ಅದನ್ನ ನೀವು ರೆಫರ್ ಮಾಡಬಹುದು.
ಸೊ ಇದಿಷ್ಟು maths ಮತ್ತು ಸೈನ್ಸ್ನವ್ರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪುಸ್ತಕಗಳ ಮಾಹಿತಿ ಸ್ನೇಹಿತರೆ. ಸೊ ಇವುಗಳನ್ನ ನೀವು ತಪ್ಪದೆ ಎಲ್ಲ ಸಿಲೆಬಸ್ ಅನ್ನ ಸಿಲೆಬಸ್ ವೈಸ್ ನೀವು ಅಥವಾ ಈ ಬುಕ್ ಲಿಸ್ಟ್ ಏನ್ ಕೊಟ್ಟಿದಾರಲ್ಲ, ಇದು ಸ್ಕೂಲ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ನೀವು ಸ್ಕೂಲ್ ವೆಬ್ಸೈಟ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಆದಷ್ಟು ಕಲೆಕ್ಟ್ ಮಾಡ್ಕೊಡ್ರಿ. ಅದು ರೈಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬನ್ರಿ. ಮೊದ್ಲಿದ್ದಷ್ಟು ಈಸಿ ಇಲ್ಲ ಈಗ ಟೀಚರ್ ಜಾಬ್ ತಗೊಳ್ಳೋದು. ಸೊ ನಾವು ಎಲಿಜಿಬಲ್ ಆಗ್ಲೇಬೇಕು. ಸೊ ಹಾಗಾಗಿ ಮೊದಲು ನಾವು ರೈಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬರಬೇಕು. ಸೊ ಕಡಿಮೆ ಟೈಮಲ್ಲಿ ನಾವು ಯಾವ ರೀತಿ maths ಅಥವಾ ಸೈನ್ಸ್ ಬಿಡಿಸೋದು ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಾವು ಎಲಿಜಿಬಲ್ ಆಗಕ್ಕೆ ಸಾಧ್ಯ. ಸೊ ಇದಿಷ್ಟು G P S T R ಸಂಬಂಧಪಟ್ಟಂಗೆ ಒನ್ ಟು ಫಿಫ್ತ್ ಅವರಿಗೆ ನೋಟಿಫಿಕೇಶನ್ ಬಿಟ್ಟ ಮೇಲೆ ಪೇಪರ್ ಯಾವ ರೀತಿ ಇರುತ್ತೆ ಮತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗೇನೆ ನೀವು ಕೂಡ ಒನ್ ಟು ಫಿಫ್ತ್ನವ್ರು ಏನಿದಾರಲ್ಲ maths science ಅವರು ಪರಿಸರ ಅಧ್ಯಯನ ಇರುತ್ತೆ. ಸೊ ಅವರು ಕೂಡ ಸಿಕ್ಸ್ ಟು ಟ್ವೆಲ್ತ್ ವರ್ಗು ಈಗಿರ್ತಕ್ಕಂಥ ಸ್ಟೇಟ್ ಸಿಲೆಬಸ್ ಅನ್ನೇ ರೆಫರ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ನೀವು ಫಿಫ್ತ್ ಸಿಕ್ಸ್ ಟು ಟ್ವೆಲ್ವ್ ವರೆಗೂ ಸ್ಟೇಟ್ ಸಿಲೆಬಸ್ ಅನ್ನೇ ರೆಫರ್ ಮಾಡ್ತಾ ಬನ್ನಿ. So thank you so much. Subscribe ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.